ನಮಸ್ಕಾರ ಸ್ನೇಹಿತರೆ, ಪ್ರಕೃತಿಯ ನಾದವನ್ನು ಅನುಭವಿಸುವ Voice of Prakruthi ಚಾನೆಲ್ಗೆ ನಿಮಗೆ ಆತ್ಮಪೂರ್ವಕ ಸ್ವಾಗತ. ನೀವು ಜೀವನದಲ್ಲಿ ಕೆಲವೊಮ್ಮೆ ಹೀಗೆ ಅನ್ನಿಸಿಕೊಂಡಿರಬಹುದು, ಎಷ್ಟೇ ಪ್ರಯತ್ನಿಸಿದರೂ ಏನೋ ಒಂದು ಕೊರತೆ ಇದೆ, ಯಾಕೋ ಶಾಂತಿ ಸಿಗುತ್ತಿಲ್ಲ, ನಾನು ಸರಿಯಾದ ದಾರಿಯಲ್ಲಿ ಇಲ್ಲವೇ? ಇದಕ್ಕೆ ಉತ್ತರ ಹೊರಗಿಲ್ಲ, ನಿಮ್ಮ ಒಳಗಿದೆ. ಒಂದು ಚಕ್ರ. ಹೌದು, ನಿಮ್ಮ ದೇಹದಲ್ಲಿರುವ ಒಂದು ಚಕ್ರ ಬದಲಿಸಿದರೆ ನಿಮ್ಮ ಜೀವನವೇ ಬದಲಾಗಬಹುದು. ಇಂದು ಆ ಸತ್ಯವನ್ನು ತಿಳಿದುಕೊಳ್ಳೋಣ. ನಮ್ಮ ದೇಹದಲ್ಲಿ ಏಳು ಶಕ್ತಿ ಕೇಂದ್ರಗಳಿವೆ. ಅವನ್ನೇ ನಾವು ಚಕ್ರಗಳು ಎಂದು ಕರೆಯುತ್ತೇವೆ. ಆದರೆ ಇಲ್ಲಿ ಒಂದು ಮಹತ್ವದ ಸಂಗತಿ ಇದೆ. ನಿಮ್ಮ ಜೀವನದಲ್ಲಿ ಈಗ ಯಾವ ಸಮಸ್ಯೆ ಹೆಚ್ಚು ಇದೆ, ಅದೇ ನಿಮ್ಮ ದುರ್ಬಲ ಚಕ್ರವನ್ನು ತೋರಿಸುತ್ತದೆ. ಭಯ, ಹಣಕಾಸಿನ ಅಸ್ಥಿರತೆ, ಭದ್ರತೆಯ ಕೊರತೆ ಇದ್ದರೆ ಅದು ಮೂಲಾಧಾರ ಚಕ್ರ. ಭಾವನಾತ್ಮಕ ನೋವು, ಸಂಬಂಧ, ಗೊಂದಲ, ಖಾಲಿತನ ಇದ್ದರೆ ಅದು ಸ್ವಾಧಿಷ್ಠಾನ ಚಕ್ರ. ಆತ್ಮವಿಶ್ವಾಸ ಇಲ್ಲ, ನಿರ್ಧಾರ ತೆಗೆದುಕೊಳ್ಳಲು ಭಯ ಇದ್ದರೆ ಅದು ಮಣಿಪೂರಕ ಚಕ್ರ. ಪ್ರೀತಿ ಕೊಡುವುದಕ್ಕೂ ಪಡೆಯುವುದಕ್ಕೂ ಕಷ್ಟವಾಗುತ್ತಿದ್ದರೆ ಅದು ಅನಾಹುತ ಚಕ್ರ. ನಿಮ್ಮ ನಿಜವಾದ ಮಾತು ಹೇಳಲಾಗದೆ ಒಳಗೆ ಇಟ್ಟುಕೊಳ್ಳುತ್ತಿದ್ದರೆ ಅದು ವಿಶುದ್ಧ ಚಕ್ರ. ಯೋಚನೆಗಳಲ್ಲಿ ಗೊಂದಲ, ಏಕಾಗ್ರತೆಯ ಕೊರತೆ ಇದ್ದರೆ ಅದು ಆಜ್ಞಾಚಕ್ರ. ಮತ್ತು ಜೀವನಕ್ಕೆ ಅರ್ಥವೇ ಇಲ್ಲ ಎನ್ನಿಸುತ್ತಿದ್ದರೆ ಅದು ಸಹಸ್ರಾರ ಚಕ್ರ. ಇಲ್ಲಿ ನೆನಪಿಟ್ಟುಕೊಳ್ಳಿ, ನೀವು ಎಲ್ಲ ಏಳು ಚಕ್ರಗಳನ್ನು ಒಂದೇ ಸಾರಿ ಸರಿಪಡಿಸಬೇಕಾಗಿಲ್ಲ. ಒಂದು ದುರ್ಬಲ ಚಕ್ರದ ಸಮತೋಲನವೇ ನಿಮ್ಮ ಜೀವನದಲ್ಲಿ ಸರಪಳಿ ಬದಲಾವಣೆ ತರುತ್ತದೆ. ಇದೀಗ ಒಂದು ಸರಳ ಪ್ರಶ್ನೆ ನಿಮ್ಮೊಳಗೇ ಕೇಳಿಕೊಳ್ಳಿ: ನನ್ನ ಜೀವನದಲ್ಲಿ ಈಗ ಯಾವ ನೋವು ಹೆಚ್ಚು? ಭಯವೇ? ಸಂಬಂಧವೇ? ಆತ್ಮವಿಶ್ವಾಸವೇ? ಅದೇ ನಿಮ್ಮ ಕೆಲಸ ಮಾಡಬೇಕಾದ ಚಕ್ರ. ಪ್ರತಿದಿನ ಕೇವಲ ಐದು ನಿಮಿಷ ಮೌನ, ಐದು ನಿಮಿಷ ಧ್ಯಾನ, ಐದು ನಿಮಿಷ ಮಂತ್ರ ಜಪ. ಇಷ್ಟೇ ಸಾಕು. ಬದಲಾವಣೆ ನಿಧಾನವಾಗಿ, ಆದರೆ ಖಚಿತವಾಗಿ ಆರಂಭವಾಗುತ್ತದೆ. ಸ್ನೇಹಿತರೆ, ಜೀವನ ಬದಲಿಸಲು ದೊಡ್ಡ ಕ್ರಾಂತಿ ಬೇಕಾಗಿಲ್ಲ. ಒಂದು ಚಕ್ರದ ಸಮತೋಲನ ಸಾಕು. ನಿಮ್ಮೊಳಗಿನ ಶಕ್ತಿಯನ್ನು ನಿರ್ಲಕ್ಷಿಸಬೇಡಿ. ಪ್ರಕೃತಿಯ ಉತ್ತರ ಯಾವಾಗಲೂ ನಿಮ್ಮೊಳಗೇ ಇದೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ Like ಮಾಡಿ, Share ಮಾಡಿ ಮತ್ತು Voice of Prakruthi ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಆತ್ಮಸ್ಪರ್ಶಿ ವಿಷಯದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ಅಷ್ಟರವರೆಗೆ.